ದಕ್ಷಿಣ ಭಾರತದ ಜಾನಪದದ ಮಸೂರದ ಮೂಲಕ ಭೂಮಿ, ಗುರುತು, ಸಂಪ್ರದಾಯ, ನಂಬಿಕೆ, ವರ್ಗ ಸಂಘರ್ಷ ಮತ್ತು ನ್ಯಾಯದ ವಿಷಯಗಳನ್ನು ಕಾಂತಾರ ಅನ್ವೇಷಿಸುತ್ತದೆ. ಈ ಚಿತ್ರವನ್ನು ಆಧ್ಯಾತ್ಮಿಕ ಅತೀಂದ್ರಿಯತೆ ಮತ್ತು ಸಾಮಾಜಿಕ ರಾಜಕೀಯ ವ್ಯಾಖ್ಯಾನದ ಸಮ್ಮಿಲನ ಎಂದು ಬಣ್ಣಿಸಬಹುದು. ಪ್ರಮುಖ ವಿಷಯವೇನೆಂದರೆ ದೈವಿಕ ನ್ಯಾಯ ಮತ್ತು ಧರ್ಮ. ಇದನ್ನು ಕರಾವಳಿ ಕರ್ನಾಟಕದಲ್ಲಿ ಆಚರಿಸಲಾಗುವ ಧಾರ್ಮಿಕ ರಂಗಭೂಮಿ ದೈವ ಅಥವಾ ಭೂತಕೋಲದಿಂದ ಆಹ್ವಾನಿಸಲಾಗುತ್ತದೆ. ಇದು ದೈವಿಕ ಮತ್ತು ಮರ್ತ್ಯರ ನಡು ನಡುವಿನ ಜೀವಂತ ಸೇತುವೆಯನ್ನು ಸಂಕೇತಿಸುತ್ತದೆ. ಭೂಮಿ ಮತ್ತು ಅದರ ಜನರನ್ನು ರಕ್ಷಿಸುವ ದೈವಿಕ ಮಧ್ಯವರ್ತಿಗಳು. ದೇವತೆಯು ನ್ಯಾಯವು ಮಾನವ ಕಾನೂನಿಗೆ ವ್ಯತಿರಿಕ್ತವಾಗಿದೆ. ಭ್ರಷ್ಟಾಚಾರ ಮತ್ತು ದುರಾಸೆಯ ಮೇಲೆ ಚಾಲ್ತಿಯಲ್ಲಿರುವ ಧರ್ಮದ ವಿಷಯವನ್ನು ಸಾಕಾರಗೊಳಿಸುತ್ತದೆ.